ಮೈಸೂರು ಜಿಲ್ಲೆ ಹೆಚ್ ಡಿ ಕೋಟೆ ತಾಲೂಕಿನ ಆರೋಗ್ಯ ಅಧಿಕಾರಿಯಾದ ರವಿಕುಮಾರ್ ಅವರು ಹೆಚ್ ಡಿ ಕೋಟೆ ಆರೋಗ್ಯ ಇಲಾಖೆಯ ತಂಡದ ಜೊತೆಗೆ ಪಟ್ಟಣದ ಅಂಗಡಿ ಹಾಗೂ ಹೋಟೆಲ್ ಆಲೆ ಮನೆಗಳಿಗೆ ಭೇಟಿ ನೀಡಿ ಆಹಾರ ಪೊಟ್ಟಣ ಹಾಗೂ ಹೋಟೆಲ್ ಸ್ವಚ್ಛತೆಯ ಬಗ್ಗೆ ಪರಿಶೀಲನೆ ನಡೆಸಿದರು. ಆಹಾರ ಪೊಟ್ಟಣ ಎಕ್ಸ್ಪೈರಿ ಡೇಟ್ ಆಗಿದ್ದರೆ ಅಂಗಡಿಗಳಿಗೆ ನೋಟಿಸ್ ಹಾಗೂ ಹೋಟೆಲ್ನಲ್ಲಿ ಸ್ವಚ್ಛತೆಯನ್ನು ಒದಗಿಸದಿದ್ದಲ್ಲಿ ಹೋಟೆಲ್ಗಳಿಗೆ ನೋಟಿಸ್ ಅನ್ನು ಆರೋಗ್ಯ ಅಧಿಕಾರಿ ರವಿಕುಮಾರ್ ಅವರು ನೀಡಿದರು.
ನೋಡಿ, ಯಾವುದಕ್ಕೂ ಲೇಬಲ್ ಇಲ್ಲ. ಈಗ ಒಂದು ಸಣ್ಣ ಪುಟ್ಟ ತಿಂದು ಹೆಚ್ಚು ಕಮ್ಮಿ ಆಗಿ ಒಂದು ಕಂಪ್ಲೇಂಟ್ ಕೊಡೋದು. ಈಗ ಆಲ್ರೆಡಿ ಎರಡು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಿಮ್ಮ ಬೇಕರಿ ಅಲ್ಲ, ಬೇರೆ ಬೇಕರಿ ಇರಲಿ, ನಿಮ್ಮ ಮೇಲೆ ಕೇಸ್ ಹಾಕ್ಬೇಕಾಯ್ತದೆ. ಅದೇ ಒಂದು ಬ್ರ್ಯಾಂಡೆಡ್ ಯಾವುದೋ ಒಂದು ಟಿಕ್ ಟಾಕ್ ತಿಂದು ಹೆಚ್ಚು ಕಮ್ಮಿ ಆದರೆ ನಾನು ಕಂಪ್ನಿ ಮೇಲೆ ಹಾಕ್ತೀನಿ ಕೇಸು, ಕಂಪ್ಲೇಂಟ್ ಹಾಕ್ತೀನಿ. ಇದು ನಿನ್ನ ಮೇಲೆ ಹಾಕ್ತೀನಿ, ಅರ್ಥ ಆಯ್ತಾ? ಇಷ್ಟೇ ಡಿಫ್ರೆನ್ಸು. ಹಾಂ, ಇವೆಲ್ಲ ಇಡಬೇಡಿ. ಇಟ್ಟರೆ ಲೇಬಲ್ ಇರಬೇಕು. ಲೇಬಲ್ ಇಲ್ಲದ್ರೆ ಇಡಲೇಬೇಡಿ.
It is May 25.
ಅಲ್ಲ, ಈಗ ನೋಡಿ, ನನಗೆ ಯಾವುದೋ ಒಂದು ಪೆಪ್ಸಿ ಎಕ್ಸ್ಪೈರಿ ಡೇಟ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಸಿಗರೇಟ್ ಮಾರ್ತೀರಾ? ಹ್ಞೂ ಸಿಗರೇಟ್ ಬ್ಯಾಚ್ ನಂಬರ್ ಇಲ್ಲ. ಫ್ರಂಟ್ ಜ್ಯೂಸ್ ಮಾಡ್ತೀರಿ, ಸ್ವಲ್ಪ ಕ್ಲೀನ್ನೆಸ್ ಇರಬೇಕು. ಇಂಪ್ರೂವ್ಮೆಂಟ್ ನೋಟಿಸ್, ನಾನು ನೋಟಿಸ್ ಕೊಡ್ತಾ ಇರೋದು, ಇಂಪ್ರೂವ್ ಮಾಡ್ಕೋಬೇಕು. ಈಗ ನೀವು ಆಲ್ರೆಡಿ ಸಬ್ಮಿಟ್ ಮಾಡಿದ್ರಿ, ಓಕೆ. ಹಾಂ, ಅದು ಸೊ ಬ್ಯಾಚ್ ಇರಬೇಕು, ಬ್ಯಾಚ್ ನಂಬರು, ಎಕ್ಸ್ಪೈರಿ ಡೇಟು ಎಲ್ಲ ಇರಬೇಕು.
Cleanliness.
ಈಗ ಇದು ತಿಂದ ಹೆಚ್ಚು ಕಮ್ಮಿ ಆಯಿತು, ಅವ್ನು ಕಂಪ್ಲೇಂಟ್ ಕೊಡ್ತಾನೆ, ಏನು ಮಾಡ್ತೀಯಾಗ?
ಹಲೋ. ಹಲೋ, ಹಾಂ, ಹೇಳಲ್ಲ, ಹೇಳಪ್ಪ, ಹೇಳು, ಮಾತಾಡೋ ನೀನು ಮುಂದೆ.
ಹಾಂ,
ಮನೆಗೆ ಹೋಗು.
ಲೇಬಲ್ ಬರ್ತದಲ್ಲ ಇದು ಕಳ್ಸಿಕ್ಕೆ. ಲೇಬಲ್ ಅಂಟು.
ಹಾಂ, ಮನೆಗೆ ಹೋಗಿ.
ಇದು ಲೇಬಲ್ ಅಂಟು, ಬಾಟಲ್ ಅಂಟು, ಲೇಬಲ್. ಇಲ್ಲ, ನಾನು ಇಂಗ್ಲೀಷ್ ಕೊಡ್ತೀನಿ, ನಾನು ಇಂಗ್ಲೀಷ್ ಕೊಡ್ತೀನಿ ಮಾತ್ರ. ಈ ಲೇಬಲ್ ಬರಂಗಿಲ್ಲ.
ಅವ್ರ ಮಗ ಮಾತ್ರ.
ಏನಪ್ಪ ಹೆಸರು?
ತಮ್ಮ ಮಗ ಯೂಸುಫ್.
ಯೂಸುಫ್. ನಿಮ್ಮ ತಂದೆ ಹೆಸರು?
ಅಬ್ದುಲ್ ಅಜೀಜ್.
ಹಾಂ, ಇದು ನಾವು ಆಗಲೇ ಬಂದಿದ್ದೀವಿ.
ಅಬ್ದುಲ್ ಅಜೀಜ್.
ನಾನು ಲಾಸ್ಟ್ ಟೈಮ್ ನೋಟಿಸ್ ಕೊಟ್ಟಿದ್ದೆ. ಹಂಗೆ ನೋಟಿಸ್ಗೆ ಬೆಲೆ ಇಲ್ವಾ? ಬೆಲೆ ಇಲ್ವಾ? ಅಲ್ಲ, ನಾನು ಬೆಲೆ ಇಲ್ಲ ಅಂದರೆ ನಾನು ಲೀಗಲಾಗಿ ಏನು ಮಾಡೋಕೆ ಮಾಡ್ಕೊ, ಕ್ಲೋಸ್ ಮಾಡ್ತೀನಿ ಅಷ್ಟೇ. ನಾವು ಏನು ಪಾಪ ಹೊಟ್ಟೆಪಾಡಿಗೆ ಏನೋ ದುಡ್ಡು ಕಾಸು ಹೇಳೋದು, ರೆಂಟ್ ಅಗ್ರಿಮೆಂಟು ಯಾವುದು ಸಿಕ್ಕಿಲ್ಲ, ಓಕೆ, ಸಿಕ್ಕಿದ್ಮೇಲೆ ಮಾಡಿ.
ಎಲ್ಲ ಕ್ಲೀನಾಗಿ ಹೈಜಿನಿಕ್ ಇಟ್ಕೋಬೇಕು ಎಲ್ಲ. ನೋಡಿ, ನೆಲ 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 ನೋಡಿ, ನೆಲ ನೆಲ ನೋಡಪ್ಪ.
ಇವಾಗ ಕೆಲಸ ಎಲ್ಲ ಮುಗೀತು ಸರ್, ಇವಾಗೆಲ್ಲ ಇವಾಗ ಬಿಡ್ತೀವಿ ಬಿಡಿ ಕೆಲಸ.
ಹಂಗಲ್ಲ, ನೆಲ ಮಣ್ಣು ಏನೇ ನೋಡು ಗಲೀಜು.
ಆಯ್ತು. ಇವಾಗ ನೀರು ತುಂಬ್ತಾರೆ ಸರ್ ಎಲ್ಲ.
ಅಲ್ಲಿ ನೋಡಿ ಹಿಂಗೆ ಗಲೀಜು.
ಎಲ್ಲ ಎಲ್ಲ ಸರ್, ಮಧ್ಯಾಹ್ನ ಎಲ್ಲ ನೀರು ತುಂಬಿದ ಮೇಲೆ ಎಲ್ಲ ಕ್ಲೀನ್ ಮಾಡ್ತಾರೆ ಇದು ಟೈಲ್ಸ್ ಎಲ್ಲ.
ನೀ ಪ್ರತಿಯೊಂದು ಹೇಳ್ಕೊಂಡು ಹೇಳ್ತೀಯ, ಅಪ್ಡೇಟ್ ಮಾಡಲಿಲ್ಲ. ನಾನೇನು ಮಾಡ್ತೀನಿ, ಮೂರನೇದು ಕ್ಲೋಸ್ ಮಾಡಿಸ್ತೀನಿ.
ಓಕೆ ಸರ್, ಹೇಳ್ತೇನೆ ಹೇಳ್ತೇನೆ ಸರ್.
ಅವೆಲ್ಲ ಕೇಳಲ್ಲಪ್ಪ, ಲೈಸೆನ್ಸ್ ಇರಬೇಕು, ಮಾಡ್ಬೇಕಷ್ಟೇ. ಅವೆಲ್ಲ ಕೇಳಲ್ಲ. ಅವೆಲ್ಲ ಮಾಡ ಮಾಡಿದ್ಮೇಲೆ ನಾವು ಮಾಡ್ಬೇಕು.
ಬಿಸ್ಲೆರಿ ನಿಂತಿದೆಯಲ್ಲ ಸರ್, ಅಲ್ಲಿಂದ.
ಹಾಂ, ನೋಟಿಸ್ ಕೊಡ್ತಾ ಇದೀನಿ. ಇನ್ನು 1 ಆರ್ 2 ಡೇಸಲ್ಲಿ ಬಂದು ಲೈಸೆನ್ಸ್ ಮಾಡಿಸ್ಕೋಬೇಕು, ಆಯ್ತಾ? ಅದರ್ವೈಸ್.
ಸರಿ.